ಅಯ್ಯೋ ಅಯ್ಯೋ ಅಯ್ಯೋ, ಸರ್ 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 ಸರ್, ನೋಡಿ ನೋಡಿ ನೋಡಿ, ಈ ಥರ ಆದರೆ ನೀವು ಸರ್ ಸರ್ ಬನ್ನಿ ಬನ್ನಿ ಸರ್ ಸರ್, ಖಾರದ ಪುಡಿ ಹರ್ಚಿದ್ರಲ್ಲ ಸರ್.
ಹಾ, ವಿಡಿಯೋ ಮಾಡಿ ಸರ್, ವಿಡಿಯೋ ಮಾಡಿ ನೀವು.
ಸರಿ ಸರ್
ಹಾ
ಸರ್ ಸರ್, ಈಗ ನಡ್ರಿ ಸರ್, ನಡ್ರಿ ಇದು ಇವಾಗ ಅವ್ರು ಹೋಗಿ ಕಳಿಸಾಯ್ತು ಸರ್, ಕಳಿಸಾಯ್ತು ಸರ್. ನಡ್ರಿ, ಹೇಳ್ತೀನಿ ಸರ್ ಸರ್ ಸರ್, ನೀವು ಬೇಗ ನಡ್ರಿ ಸರ್, ಸರ್ ಬೇಗ ನಡ್ರಿ ಸರ್.
ಹಾ
ಸರ್ ನಮಗೂ ಎರ್ಚಕ್ ಬರ್ತಾರೆ ಅವರು, ನೋಡಿ ಸರ್, ನಮಗೂ ಎರ್ಚಕ್ ಬರ್ತಾರೆ ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ ಸರ್, ನಮಗೂ ಎರ್ಚಕ್ ಬರ್ತಾರೆ ಸರ್, ನಮಗೂ ಎರ್ಚಕ್ ಬರ್ತಾರೆ ಸರ್. ಸರ್ ಬೇಗ ಸರ್. ಈಗ ಏನು ಮಾಡೋದು ಸರ್ ಈಗ?
ಬಿಡಿ,
ಇರಿ ಸರ್, ಹಿಂಗೆ ನಡ್ರಿ. ಸರಿ ಸರ್, ನಡ್ರಿ ಸರ್.
ಬೈಕ್ ಸರ್, ಬೈಕ್
ತಡಿ, ಕೊಡಿ ಕೊಡಿ ಕೊಡಿ. ಅಲ್ಲ ಖಾರಪುಡಿ ಹಿಂಗೆ ಎರ್ಚ ಸರಿನಾ? ಅಲ್ಲ ಖಾರಪುಡಿ ಹಿಂಗೆ ಎರ್ಚ ಸರಿನಾ? ಅಲ್ಲ ಖಾರಪುಡಿ ಎರ್ಚ ಸರಿನಾ ಅಂತ. ಅಲ್ಲ ಖಾರಪುಡಿ ಎರ್ಚ ಸರಿನಾ ಹೇಳಿ. ಅಲ್ಲ ಖಾರಪುಡಿ ಎರ್ಚ ಸರಿನಾ ಹೇಳಿ. ಅವ್ರು ನಮಗೂ ಎರ್ಚಕ್ಕೆ ಇಟ್ಕೊಂಬತ್ತಾ ಇದಾರೆ ಅವರು. ಹಾಂ
ಏನ್ ಜನ ಬಿಟ್ರಿ? ಕೊಳೆ ಮಾಡಕ್ಕೆ ಬಿಟ್ರಿ, ಕೊಳೆ ಮಾಡಕ್ಕೆ ಬಿಟ್ರಿ.
ಹಾಂ, ತಡ್ರಿ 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 ತಡ್ರಿ, ಆಯ್ತು ಆಯ್ತು ಆಯ್ತು, ಬನ್ನಿ
ಅಲ್ಲಕಮ್ಮ, ನೀನ್ ಯಾಕಮ್ಮ ಹೊಟ್ಟೆ ಬಿಟ್ಬಿಟ್ಟು ತಪ್ಪಂಗೆ
ಬಿಡಿ, ಬನ್ನಿ ಬನ್ನಿ ಸರ್ ಸರ್ ಬನ್ನಿ ಸರ್, ಬನ್ನಿ ಬನ್ನಿ, ಹಾಂ ಬರ್ರಿ.
ಬಣ್ಣ ಕಂಪ್ಲೇಂಟ್ ಮಾಡ ಬೇಡ ಬೇಡ, ಕಂಪ್ಲೇಂಟ್ ಮಾಡ. ವಿಡಿಯೋ ಐತಲ್ಲ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಈಗ ಈಗ ಎರಗ್ತೀರಾ ಖಾರಪುಡಿ ಇನ್ನೊಸಿಯಾ? ಎರಗ್ತೀರಾ? ಎರಟ್ ಬನ್ನಿ, ಎರಗ್ತೀರಾ
ನೀವು ಮಾತಾಡಿ ನೀನ್ ನೋಡು, ಗತಿ ಗತಿ ಕಾಣ್ ನೋಡಮ್ಮ.
ಈಗ ಖಾರ ಪುಡಿಯಾ ನೋಡಿ.
ಸರಿ ನಡ್ರಿ.
ಎರ್ಚವ ಇನ್ನೊಂದ್ಸರಿ ಬಂದು ಎರ್ಚವ, ಎರ್ಚ ಎರ್ಚ ಈಗ ಆಯ್ತು, ನಮಗೂ ಎರ್ಚ ಬಿಡತ್ತೆ ಓಡಕ್ಕಲ್ಲ ಈಗ. ಎರ್ಚವ ಈಗ ಆಯ್ತು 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 ಆಯ್ತವ, ಎರ್ಚವ ಆಯ್ತು, ಎರ್ಚವ ಎರ್ಚವ, ನಮಗೂ ಎರ್ಚವ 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 ಎರ್ಚವ.
ಏ ನಡ್ರಿ ನಡ್ರಿ, ನಾ ಮಾಡ್ರಿ, ಬಿಡಿ ನಡ್ರಿ. ಈಗ ತಪ್ಪು ಅಣ್ಣ ಇಲ್ಲಿ ಎಲ್ಲೈತ್ರೆ ನೋಡಮ್ಮ. ತಾಯಿ, ನೀನ್ ಒಬ್ಳೆ ಒಳ್ಳೆ ಹುಟ್ಟಿದಿ, ಮನೇಲಿ ಮಿಸ್ ಆಗಿ ಬೇಜಾರ್ ಮಾಡ್ಕೊಬೇಡ.
ಇಲ್ಲ ಇಲ್ಲ, ಇವರೇನು ಈಗ ಪಾಪ ಮದುವೆ ಬಂದಿರೋದು ಇವರು, ಹೇಳ್ತೀನಿ ಕೇಳಿ.
ಇವ್ರು ಇನ್ನೂ ಸಾಯ್ತಾರೆ, ದುಡ್ಡು ಇನ್ನೂ ಸಾಯ್ತಾರೆ, ಹುಷಾರ್ ಕೇಳ್ಕೊಬೇಡ ಇಲ್ಲ.
ಈ ಕೆಲಸ ಮಾಡಿರೋ ಸರಿ ಹೇಳಿ. ಅಲ್ಲಲ್ಲ ಸರಿ ಗೊತ್ತಾಯ್ತು, ಈ ಕೆಲಸ ಮಾಡಿರೋ ಸರಿ. ಆ ಖಾರಪುಡಿ ಎರ್ಚಿದ್ರಲ್ಲ ನಿಮ್ಮ ಮತ್ತೆ.
ಸರಿ ನಡ್ರಿ ಸರ್, ನಡ್ರಿ ಸರ್, ನಡ್ರಿ ಸರ್, ಮಾತಾಡ.
ಹಾಂ.